ಸಾಹೇಬ್ ಅಂಬೇಡ್ಕರ್ ಜಯಂತಿ ಪ್ರಯುಕ್ತ ಅನ್ನದಾನ ಕಾರ್ಯಕ್ರಮ ಎಂವಿಎಸ್ ಶಂಕರ್ ಹಾಗೂ ಸ್ನೇಹಿತರ ಬಳಗದ ವತಿಯಿಂದ ನಡೆದ ಕಾರ್ಯಕ್ರಮ. ಕೇಕ್ ಕತ್ತರಿಸಿ ಸಿಹಿ ಹಂಚಿ ಅಂಬೇಡ್ಕರ್ ಜಯಂತಿ ಆಚರಣೆ. ಚಿಂತಾಮಣಿ ಎಪಿಎಂಸಿ ಯಾರ್ಡ್ ಕೂಲಿ ಕಾರ್ಮಿಕರು, ವರ್ತಕರು, ದಲ್ಲಾಳರು ಹಾಗೂ ಎಂವಿಎಸ್ ಶಂಕರ್, ವಿಘ್ನೇಶ್, ನವೀನ್ ಕುಮಾರ್ ಹಾಗೂ ಸ್ನೇಹಿತರ ಬಳಗದ ವತಿಯಿಂದ ವಿಶ್ವಜ್ಞಾನಿ, ಭಾರತರತ್ನ, ಸಂವಿಧಾನ ಶಿಲ್ಪಿ, ಮಹಾನಾಯಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ಮೂರನೇ ಜಯಂತಿ ಮಹೋತ್ಸವ ಪ್ರಯುಕ್ತ ಕೇಕ್ ಕತ್ತರಿಸಿ ಅನ್ನದಾನ ಮಾಡಿ ಅರ್ಥಪೂರ್ಣವಾಗಿ ಜಯಂತಿಯನ್ನು ಆಚರಿಸಲಾಯಿತು. ಎಂವಿಎಸ್ ಮಂಡಿ ಮಾಲೀಕರಾದ ಶಂಕರ್ ಮಾತನಾಡಿ, ಕಳೆದ ಹತ್ತು ವರ್ಷಗಳಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹುಟ್ಟಿದ ದಿನದ ಅಂಗವಾಗಿ ಅನ್ನದಾನ ಕಾರ್ಯಕ್ರಮಗಳು ಸೇರಿದಂತೆ ವಿವಿಧ ಕಾರ್ಯಕ್ರಮಗಳನ್ನು ಮಾಡುತ್ತಾ ಬರುತ್ತಿದ್ದೇವೆ ಎಂದ ಅವರು, ಅಂಬೇಡ್ಕರ್ ಗುಣಾತ್ಮಕ ಚಿಂತನೆಯ ಮಹಾನಾಯಕರು. ಅವರ ಬಹುಮುಖಿ ನೆಲೆಯ ಅಧ್ಯಯನ, ಚಿಂತನೆ, ಹೋರಾಟ, ಬರಹಗಳೆಲ್ಲವೂ ಗುಣಾತ್ಮಕ ನೆಲೆಯಲ್ಲಿಯೇ ಸಾಗಿದಂಥವು. ಈ ಎತ್ತರದ ವ್ಯಕ್ತಿತ್ವ ಮಾನವತಾವಾದಿಯಾಗಿದ್ದರಿಂದಲೇ ಭಾರತದ ಸರ್ವಜನಾಂಗದ ಹಿತದೃಷ್ಟಿಯಲ್ಲಿಟ್ಟುಕೊಂಡು ಬಹು ತಾಳ್ಮೆಯಿಂದ, ಬಹು ವಿವೇಕದಿಂದ, ಬಹು ದೂರದೃಷ್ಟಿತ್ವದಿಂದ ಸಂವಿಧಾನ ರೂಪಿಸಿದ್ರು. ಹಾಗಾಗಿ ಅದು ಸರ್ವಸಮಾನತೆಗೆ ದಾರಿ ಮಾಡಿಕೊಡುತ್ತಿದೆ ಎಂದು ಹೇಳಿದ್ರು. ಈ ಸಂದರ್ಭದಲ್ಲಿ ಎಂಎಂಎಸ್ ಶ್ರೀನಿವಾಸ, ಕೆಪಿಸಿ ಚಲನ್ನ, C N S Shankar, R S R Raju, Nandish, K P S Shankar, M Sudarshan, B N R Nagaraju, M M S Gopalanna, K N S Nandisha, M L N Nagaraja, Gangabhavani Yamanna, S B T Venkatashamireddy, K B S Amjad, V K S Satyanarayana, Obalesha ಸೇರಿದಂತೆ ಮತ್ತಿತರರು ಇದ್ದರು.
అడప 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 ప్లేట్లు అడిస్తా. అయ్యా, అక్కడ దప్ప అక్కడ అవన్నీ ఎట్లా ఎత్తుకోవే. అయినా పోయినాపా.
అట్లా ఆపకెత్తుకోండి, ఆప ఆప.
ఐదు ఐదు ఎత్తుకుపోతా ఉన్నారు, ఏడుంటాయి?
అప్పే.
తాగని తాగని.
బ్లాక్ లైట్.
ఈ నంబర్ ఫోన్ చేయి.
ಹಾಂ,
ನಮಸ್ಕಾರ.
ಉಂಡು ಉಂಡು.
ಗೋಪಾಲ ಬಿಡಪ್ಪ.
ಹ್ಞೂ ಆಯ್ತು.
ಶಂಕರ ಇಡ ಚಿನ್ನ ಮಾಡು ಯಾಕೆ?
ಹಾ, ಶಂಕರಣ್ಣ ರಾಂಡ.
ಆಯ್ತು.
ನಮಸ್ಕಾರ. ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನೂರ ಮೂವತ್ತ್ಮೂರನೇ ಜಯಂತಿಯಿಂದ ನಮ್ಮ ಎ ಪಿ ಎಂ ಸಿ ದಲ್ಲಾಳರು, ವರ್ತಕರು ಹಾಗೂ ಕೂಲಿ ಕಾರ್ಮಿಕರು ಪ್ರತಿಯೊಬ್ಬರು ಸೇರಿ ಈ ಅಂಬೇಡ್ಕರ್ ಜಯಂತಿಯನ್ನು ಬಹಳ ಸ್ಪಷ್ಟವಾಗಿ ಆ, ಆಚರಣೆ ಮಾಡ್ತಾ ಇದ್ದೀವಿ. ಇದರಿಂದ ಪ್ರತಿಯೊಬ್ಬರು ಇದೇ ಥರ ಎಲ್ಲ ಕಡೆನೂ ಮಾಡ್ತಾವ್ರೆ. ನಮ್ಮದು ನಮ್ಮ ಎ ಪಿ ಎಂ ಸಿ ಮಾರ್ಕೆಟಿಂದ ನಾವೆಲ್ಲ ಒಗ್ಗಟ್ಟಾಗಿ ಕೂಲಿ ಕಾರ್ಮಿಕರು, ದಲ್ಲಾಳರು, ವರ್ತಕರು ಎಲ್ಲರೂ ಒಗ್ಗಟ್ಟಾಗಿ ರೈತರಿಂದ ರೈತ ರೈತರಿಂದ ಮಾಡ್ತಾ ಇದ್ದೀವಿ. ವರ್ಷ ವರ್ಷ ಈ ಇದೇ ಥರ ಇನ್ನು ಮುಂದಿನ ವರ್ಷ ಇನ್ನೂ ಹೆಚ್ಚಾಗಿ ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಧನ್ಯವಾದಗಳು ಮಾಡ್ಕೊಡ್ತೀವಿ. ಜೈ ಭೀಮ್, ಜೈ ಅಂಬೇಡ್ಕರ್.
ಅಣ್ಣ, ಎ ಪಿ ಎಂ ಸಿ ವರ್ತಕರ ಸಂಘದಿಂದ ಮತ್ತು ಎಲ್ಲ ಕೂಲಿ ಕಾರ್ಮಿಕರು, ವ್ಯಾಪಾರಸ್ಥರು, ದಲ್ಲಾಳರು ಎಲ್ಲರೂ ಸೇರಿ, ರೈತರು ಮತ್ತು ಎಲ್ಲರೂ ಸೇರಿ ಈ ಮ- ಶ್ರೀಮಾನ್ ಶ್ರೀ ಅಂಬೇಡ್ಕರ್ ಅವರ ನೂರ ಮೂವತ್ತ ಮೂರನೇ ಜನ್ಮದಿನವನ್ನು ಬಹಳ ಅದ್ಧೂರಿಯಿಂದ, ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಎಲ್ರಿಗೂ ಕೃತಜ್ಞತೆಗಳು.